ನಾನು ಇದನ್ನು ನೆಕ್ಕಿ ತಿಂತೀನಿ, ನನಗಿಷ್ಟ. ಯಾರು ಏನಾದರೂ ಅಂದ್ಕೊಳ್ಳಿ.
ಹೌದು, ಈಗ ಅಯೋಧ್ಯೆಗೆ ಹೋಗ್ತಾ
ಯಮ್ಮಿ. ಯಾರು ಏನಾದರೂ ಅಂದ್ಕೊಳ್ಳಿ, ನಾನು ಇದೇ ಥರ ಎಲ್ಲರೂ ನನ್ನೇ ನೋಡ್ತಾರೆ, ನೋಡ್ಕೊಳ್ಳಿ.
ಈಗ ಎ ಸಿ ಟ್ರೈನಲ್ಲೇ ಊಟ ಕೊಟ್ಟರು, ಐಸ್ ಕ್ರೀಮ್ ಕೊಟ್ಟರು, ತಿಂತಾ ಇದೀವಿ ಐಸ್ ಕ್ರೀಮ್ ಎಲ್ಲ.
ಹ್ಞೂ, ಸೂಪರು.
ಎಂಟುವರೆಗೆ ಅಯೋಧ್ಯೆಗೆ ಹೋಗ್ತೀವಿ ಇವಾಗ.
ನಾವು ಹೆಂಗೆ ಊಟ ನಮ್ಮಿಚ್ಛೆ, ನೋಟ ಪರರಿಚ್ಛೆ, ಅವರಿಷ್ಟ, ನೋಡ್ಕೊಳ್ಳಿ.
ಇದು ಟ್ರೈನ್ ಒಳಗಡೆ ಇದ್ದೀವಿ, ವಂದೇ ಭಾರತ್ ಟ್ರೈನಲ್ಲಿ.
ನಾನು ತಿನ್ನೋದು ನಾನು ತಿಂತೀನಿ.
ಹಾಂ, ನೀರು ಬಂತು, ಒಳ್ಳೆ ಕಾಫಿ ಬಂತು, ಬಿಸ್ಕೆಟ್ ಬಂತು, ಗುಡ್ಡೆ, ಆಮೇಲೆ ಎರಡು ಚಪಾತಿ, ಪನ್ನೀರ್.
ಐಸು ಗಟ್ಟಿ ಇಲ್ಲ, ಐಸ್ ಒಂದು ಗಟ್ಟಿ ಇಲ್ಲ, ನೀರು. ವಂದೇ ಭಾರತ್ ಟ್ರೈನು ಓಡಿಸೋದು ಡ್ರೈವರಲ್ಲಿ ಕೂತಿದ್ದಾರೆ. ನನಗೆ ಅವ್ರ ಭಾಷೆ ಬರಲ್ಲ, ನನಗೆ ವೀಡಿಯೋ ಮಾಡೋಕ್ಕೆ ಅವಕಾಶ ಕೊಟ್ಟರು. Thank you, thank you sir. ನೋಡಿ ಹೀಗೆ ಬರುತ್ತೆ ನೋಡಿ.
Doors open on right side.
ಮತ್ತೆ ಒಂದು ಬೋಗಿಲಿ ಈ ಥರ ಇರುತ್ತೆ ನೋಡಿ, ಈ ಥರ ಹೀಗಿರುತ್ತೆ. ನಮ್ಮಣ್ಣ ಅಲ್ಲಿ ಕೂತಿದ್ದಾನೆ, ನಮ್ಮಕ್ಕೆ ಹೀಗಿರುತ್ತೆ ನೋಡಿ. ಊಟಕ್ಕೆ ಈ ಥರ ಇದೆ ಟೇಬಲ್ನ. ಇದನ್ನು ನಾವು ಈ ಥರ ಮಾಡಿಕೊಂಡು ಊಟ, ಲ್ಯಾಪ್ಟಾಪು ಏನಾದರೂ ನೀವು ಇಟ್ಕೊಳ್ಬೋದು ಇದಕ್ಕೆ. ಮತ್ತು ನೀರಿನ ಬಾಟ್ಲು ಇಟ್ಕೊಳ್ಳೋದಕ್ಕೆ ನೋಡಿ ಇಲ್ಲಿ ಮಾಡಿರ್ತಾರೆ. ಇದನ್ನು ಈಗ ತೆಗೆದ್ರೆ ನೀರಿನ ಬಾಟ್ಲನ್ನು ಹೀಗಿಡೋದು. ನಮಗೆ ಇಲ್ಲಿ ನೋಡಿ ಚಾರ್ಜರ್ ಹಾಕ್ಕೊಳ್ಬೋದು ಇಲ್ಲಿ. ಇಷ್ಟು ವಂದೇ ಭಾರತ್ ಟ್ರೈನಲ್ಲಿರೋದು. ಡ್ರೈವರು ನನಗೆ ವೀಡಿಯೋ ಮಾಡೋಕ್ಕೆ ಅವಕಾಶ ಕೊಟ್ಟರು. ಸೀಟ್ ಪಕ್ಕ ನಮ್ಮ ಅಣ್ಣಂದು ಸೀಟು, ಬಮ್ಮ ನೀನು ವೀಡಿಯೋ ಮಾಡು ಅಂತ ಬಿಟ್ಕೊಟ್ಟ. ನಮ್ಮ ಅತ್ತೆ ಕೂತಿದ್ದೀವಿ, ಅಯೋಧ್ಯೆಗೆ ಹೋಗ್ತಾ ಇದ್ದೀವಿ ಇವಾಗ. ಬನ್ನಿ ನನ್ನ ಜೊತೇಲಿ ಹೋಗೋಣ. ವಂದೇ ಭಾರತ್ ಟ್ರೈನಲ್ಲಿ ಮಗುನ ನೋಡಿ ಅಲ್ಲಿ ಕೂರಿಸಿದ್ದಾರೆ, ಅದಕ್ಕೂ ಖುಷಿ ಅಂದರೆ ಖುಷಿ. ಪ್ರಯಾಗ್ರಾಜ್ ಬಿಡ್ತು ಟ್ರೈನ್ ಈಗ. ಮೂರು ಕಾಲು, ಮೂರು ಗಂಟೆ ಹದಿನೇಳು ನಿಮಿಷ ಅಂತ ತೋರಿಸ್ತಿದೆ ನೋಡಿ ಅಲ್ಲಿ.
ಗೋರಖ್ಪುರ
ಹ್ಞೂ, ಈಗ ಸ್ಟಾರ್ಟ್ ಆಗಿತ್ತು, ಹಾಗಾಗಿ ಸ್ಲೋ ಹೋಗ್ತಿದೆ. ಆಮೇಲೆ ಹಂಡ್ರೆಡ್ಡು ಹಂಡ್ರೆಡ್ ಆ್ಯಂಡ್ ಟ್ವೆಂಟಿನೋ ಏನೋ ಹೋಗುತ್ತಂತೆ
ಇನ್ನೂರೊಂದು ಕಿಲೋಮೀಟ್ರ್ ನೆಕ್ಸ್ಟ್. ಹೌದು, ಅಯೋಧ್ಯೆ ಆರುನೂರು ಬರುತ್ತೆ. ಹಾಗಾದ್ರೆ ಗೋರಖ್ಪುರ express.
You a happy and comfortable journey.
ಬರೀ ರಾಮನ ದೇವಸ್ಥಾನ ಅಲ್ಲ, ಸತತ ನಾನೂರರಿಂದ ಐನೂರು ವರ್ಷಗಳ ಕಾಲ ನಾಲ್ಕು ಲಕ್ಷಕ್ಕೂ ಅಧಿಕ ಜನರ ತ್ಯಾಗ.
प्रिय यात्रियों, कृपया ट्रेन के शौचालयों का उपयोग कर।
ನೋಡಿ.
ನನಗೊಂದು ಇಂಗ್ಲೀಷ್ ಬರುತ್ತೆ ಅಂತ ನಮ್ಮ ಅಣ್ಣನಿಗೊಂದು ಕೊಟ್ಟರು. ನನಗಂತೂ ಏನೂ ಬರಲ್ಲ, ಸುಮ್ಮನೆ ಸ್ಟೈಲ್ ಮಾಡೋದು ಹಿಡ್ಕೊಂಡು ನಾನು ಬರುತ್ತೆ ಓದಕ್ಕೆ ಬರುತ್ತೆ ಅಂತ ಹಿಡ್ಕೊಂಡು ಸುಮ್ಮನೆ ಸ್ಕೋಪ್ ಸ್ಕೋಪ್ ತೋರಿಸ್ಕೊಳ್ಳೋದು, ಸ್ಕೋಪ್ ಸ್ಕೋಪ್ ತೋರಿಸ್ಕೊಳ್ಳೋದು. ಒಂದು ಪೇಪರು, ಒಂದು ಬಾಟಲು ನೀರು, ಇಷ್ಟು ಬಂತು. ಟ್ರೈನ್ ಹತ್ತಿ ಒಂದು ಹತ್ತು ನಿಮಿಷಕ್ಕೆ ಇದೆರಡು ಕೊಟ್ಟರು. ಪ್ರಯಾಗ್ರಾಜ್ ನೋಡಿ, ತ್ರಿವೇಣಿ ಸಂಗಮ. ಟ್ರೈನಲ್ಲಿ ಹೋಗ್ಬೇಕಾದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. Wow, super. ನೋಡಿ, ಇದೆಲ್ಲ ನೀರಿದ್ರೆ ತುಂಬುತ್ತೆ ಅನಿಸುತ್ತೆ, ನೀರಿಲ್ದಿರೋದಕ್ಕೆ ಎಲ್ಲ ಇದಾಗಿದೆ. ಫುಲ್ಲು ಒಂದ್ಸರಿ ಮಳೆಗಾಲದಲ್ಲಿ ಬರಬೇಕು, ಆವಾಗ ಸೂಪರು. ಕಚೋರಿ ಸ್ನ್ಯಾಕ್ಸ್, ಕಚೋರಿ ಹ್ಞೂ ಕಚೋರಿ ಕೊಟ್ಟಿದ್ದಾರೆ, ಬಿಸಿ ಬಿಸಿ ಇದೆ. ಇದು ಏನೋ ಡಯಟ್ ಮಿಕ್ಸರ್, ಓ ನಾನು ಡಯಟ್ ಅಂತ. ಸಾಲ್ಟ್ ಕ್ಯಾರಮೆಲ್ ಪಾಪ್ಕಾರ್ನ್, ನನ್ ನನಗಿದಿಷ್ಟ ಇಲ್ಲ. ಕ್ಯಾರಮೆಲ್ ಪಾಪ್ಕಾರ್ನ್ ನನಗಿಷ್ಟ ಇಲ್ಲ.
ಇದೇನಮ್ಮ? ಏನಿದೆ?
ವೈಪ್ಸು ಕೈ ಒರೆಸ್ಕೊಳ್ಳೋಕ್ಕೆ, ಕೈ ಒರೆಸ್ಕೊಳ್ಳೋಕ್ಕೆ ವೈಪ್ಸು ತಿಂದಾದ್ಮೇಲೆ.
ಸರಿ,
ಇದು ಇನ್ಸ್ಟಂಟ್ ಪ್ರೀಮಿಕ್ಸ್ ಟೀ, ನಾನು ಕುಡಿಯಲ್ಲ, ನಮ್ಮ ಅಣ್ಣಂಗೆ.
ನ್ಯಾಪ್ಕಿನ್ ಕೊಟ್ಟವ್ರೆ.
ಒಂದು ಟೊಮೊಟೊ ಕೆಚಪ್ ಕೊಟ್ಟಿದ್ದಾರೆ. ಹ್ಞೂ ಏನಣ್ಣ?
ಅವ ಇದಿಲ್ಲಂತೆ.
ಹೌದಾ, ಎಷ್ಟು ಕೊಟ್ಟಿದ್ದಾರೆ ನೋಡಿ. ಹ್ಞೂ ಕಚೋರಿ
ಗೋಲ್ಡ್ ಏನೇ ಚೇಂಜ್ ಬೇಕಾರಿ ಇನ್ಮೇಲೆ ಏನಿಲ್ಲ ಕೈಯಲ್ಲಿ.
ಬಿಸಿ ಬಿಸಿ.
ಗೂಗಲ್ನ ಫ್ರೀ ಕಾಣಿಸ್ತಲ್ಲ.
ಇದಕ್ಕೆ ಆ ಪುಡಿ ಹಾಕ್ಕೊಂಡ್ರೆ ಟೀ ಕಾಫಿ ರೆಡಿ ಆಗುತ್ತೆ. ಇದು ಟೀ, ಇದು ಟೀ ಬೇಡ ಕಾಫಿ ಬೇಕು ಅಂದರೆ ಕಾಫಿ ಕೊಡ್ತಾರೆ.
ಬಿಸಿ ಇದೆ ನೀರು, ಕಲ್ಸು ಕಲ್ಸಮ್ಮ.
ಬಿಸಿ ಬಿಸಿ ಇರುತ್ತೆ ನೀರು. ಒಂಚೂರು ಕೆಳಗಿಡೀರಿ ಅದಕ್ಕೆ. ಹ್ಞೂ ನೋಡಿ, ಈ ಥರ ಇರುತ್ತೆ, ಎಲ್ಲ ರೆಡಿ ಇರುತ್ತೆ ಮಿಕ್ಸು. ಕಲಿಸ್ಕೊಂಡು ಕುಡಿಯೋದು. ಘಮ್ ಘಮ ಅಂತಿದೆ ಏಲಕ್ಕಿದ್ದು. ಇದು ನಂದು, ನಮ್ಮ ಅಣ್ಣಂಗೆ ನಾನು ಗಿಫ್ಟ್ ಕೊಟ್ಬಿಟ್ಟಿದ್ದೀನಿ ನೋಡಿ. ಟೀ ಕಾಫಿ ಆಯಿತು, ಈಗ ಒಂದೊಂದು ಆಪಲ್ ಜ್ಯೂಸ್ ನೋಡಿ.
ಅವಳೊಂದು ಫೋಟೋ ನನಗೆ ಫೋಟೋ ಹಿಡ್ದೇನೆ ಒಬ್ರದ್ದು ಕೂಡ ನಾನು ಕಳಿಸೋ.
ಹ್ಞೂ ನೋಡಿ, ಸ್ಟ್ರಾ ಇದು ಪೇಪರ್ದು, ಪ್ಲಾಸ್ಟಿಕ್ ಅಲ್ಲ ಪೇಪರ್ದು.
ನೋಡಿ, ಇಲ್ಲೊಂದು ಕಡೆ ಸ್ಟಾಪ್ ಕೊಟ್ಟರು, Rae Bareli junction. Vande Bharat train A C ಚಳಿ ಆಗಕ್ಕೆ ಶುರು ಆಗೋಯ್ತು.
ಹೊರಗಡೆ ಫಾರ್ಟಿ ಫೋರ್ ಇದೆ.
ಹೊರಗಡೆ ಫಾರ್ಟಿ ಫೋರ್ ಇದೆಯಂತೆ. ನಮಗೆ ಚಳಿ ಆಗ್ತಿದೆ, ನನಗೂ ನಮ್ಮ ಅತ್ತಿಗೆಗೆ.
ಹೊರಗಡೆ ಎಷ್ಟಿದೆ ಟೆಂಪ್ರೇಚರ್? ಕಾಫಿ.
ನೋಡಿ, ಕಾಫಿ ತಿರ್ಗಾ ಕಾಫಿ ಕೊಡಕ್ಕೆ ಬಂದರು. ಸೂಪರು. ಒಂದು ಬಾಟ್ಲು ನೀರು ಕೊಟ್ಟರು. ತಿರ್ಗಾ ಬಂದಾಗಿಂದ ಗುಡ್ಡೆ ಬಿಸ್ಕೆಟ್ ಕೊಡ್ತಾ ಇದ್ದಾರೆ. ತಿರ್ಗಾ ಒಂದು ಟೀದು ಪ್ಯಾಕೆಟು, ಒಂದು ಗುಡ್ಡೆ ಬಿಸ್ಕೆಟು, ಒಂದು ಬಾಟ್ಲು ನೀರು.
ಬಂದರೆ ಕಾಫಿ ಒಂದು ಎಕ್ಸ್ಚೇಂಜ್ ಕೇಳೋಣ ನೋಡೋಣ.
ಇದು ನಮ್ಮಣ್ಣ ಕಾಫಿ ತಗೊಂಡ.
ಅದೇ ನಮಿಲ್ವಲ್ಲ.
ಕಾಫಿದ್ದು ಪೌಡ್ರ್ ಇದು. Three one coffee, just add at water. ಇದು ಕಾಫಿ, ಇದು ಟೀ. ಕೊಡೋ,
ಕೊಡೋ ಒಂದು
ಎತ್ಕೊಂಡ್ಬಿಡ್ತಾನೆ ಕಳ್ಳ.
ಕಾಫಿ ಕೇಳಬೇಡ. ಕಾಫಿ ಒಂದು ಎಕ್ಸ್ಚೇಂಜ್ ಕೇಳೋಣ ಇದನ್ನ ಕೇಳು. ಸರ್ ಸರ್ ಕಾಫಿ ಎಕ್ಸ್ಚೇಂಜ್ ಒಂದು ಕಾಫಿ ಆಮೇಲೆ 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 ಆಮೇಲೆ
ನೋಡಿ, ಒಂದು ಟೀ, ಒಂದು ಕಾಫಿ.
ಇನ್ನೂ ನೀರು ಕೊಟ್ಟಿದ್ದಲ್ಲ, ಆಮೇಲೆ ಬರ್ತಾನೆ ಮಾಡ, ಆಮೇಲೆ ಬೈಕೊಂಬೇಡ ಇಲ್ವಾ ಅದು
ನೋಡಿ, ಬಿಸಿ ಬಿಸಿ ನೀರು ಕೊಟ್ಟರು. ಕಾಫಿ ಪುಡಿನ ಹಾಕ್ಕೊಂಡು ಹೀಗೆ ಮಿಕ್ಸ್ ಮಾಡ್ಕೊಂಡು ಕುಡಿಯೋಕೆ. ನಾನು ಕುಡಿಯಲ್ಲ, ನನಗೆ ಎ ಸಿಲಿ ಚಳಿ ಅಂದರೆ ಚಳಿ ಆಗ್ತಿದೆ.
ಮಿಕ್ಸ್ ಮಾಡೋದು ನೋಡ ಇಡೀ ಇದು ಬಿಸಿ ಇಲ್ವಾ ಇದು?
ಇದೆ.
ಬಿಸಿ ಇದೆ ನೋಡಿ,
ಅದು ಕರಳಿ ಬೆಳ್ಳಿಗೆ ಇದೆ. ಅದು ಹೆಂಗಿದು ಇದಾಗತ್ತೆ?
ಹ್ಞೂ
ಹ್ಮ್.
ಫುಲ್ ಬಿಸಿ ಅದು. ಫುಲ್ ಬಿಸಿ ಕೊಟ್ಟರು ನೋಡಿ. ನಮ್ಮ ಅಣ್ಣಂಗೆ ಫುಲ್ಲು ಬಿಸಿ ಬಿಸಿ ಇರಬೇಕು.
ನೀನು ಕುಡಿಯಲ್ವಾನೆ?
ನೋಡಿ ಹೆಂಗೆ ಕುಡಿತಾನೆ ಇವಾಗ. ಅಲ್ಲಿ ನೋಡ್ರಿ, ನೋಡಿ, ಕುಡ್ದ ಕುಡ್ದ. ನೋಡಿ, ಊಟ ಬಂತು ಈಗ.
ಇವ್ರ ಮಕ್ಕಳು. ಹಾಂ, ಅಲ್ಲಿ ನವಿಲ್ಗನ ಇವ್ರ ಅಣ್ಣ, ಇವ್ರ ದೊಡ್ಡಣ್ಣ ಇದ್ರು.
ಏನು ಊಟ ಅಂತ ಗೊತ್ತಿಲ್ಲ, ಬರೇ ತಿನ್ನೋದೇ ಆಗೋಯ್ತು.
ಅದು ಮದುವೆ ಫಿಕ್ಸ್ ಆಗಿದೆ, ಫಿಕ್ಸ್ ಆಗಿದೆ.
ಒಂದೇ ಬರ ಟ್ರೈನಿಂದ ತಿನ್ನೋದೇ ಆಗೋಯ್ತು ನಮಗೆ.
ಪ್ರಕಾಶ್ ಭವನ್ದು, ಪ್ರಕಾಶ್ ಭವನ್ದು ಒಂದು ಬಾರಾಮತಿ ಜ್ಯುವೆಲರಿ ಫಿಕ್ಸ್ ಆಗಿದೆ ನೋಡಿ. ಹ್ಞೂ ಹ್ಞೂ
ನೋಡಿದ್ರೆ ನಗ್ತಾರೆ, ಏನೇನಂತ ಗೊತ್ತಿಲ್ಲ.
ಇವರು ಅದು ಇದು ರೋಬೋಟ್ ಕೇಳ್ತಾರೆ, ಅವ್ರಿಗೆಲ್ಲ ಕೊಡೋಕೆ ಇಷ್ಟ ಇರಲ್ವಲ್ಲ. ಬೆಂಗಳೂರಲ್ಲಿ ಇಂಜಿನಿಯರೇ ಬೇಕಂತ ಹುಡುಕ್ತಾರೆ.
ದಹಿ ಇದು, ದಹಿ ಇದು ಕರಡು.
ಇವನು ಇಂಜಿನಿಯರ್ ಮಾಡಿ ಕೆಲಸ ಬಿಟ್ಟು ಅಂಗಡೀಲಿದ್ದಾನೆ ಇವಾಗ.
ಏನೋ ಇದು ಗೊತ್ತಿಲ್ಲ, ಏನೇನಂತ ಗೊತ್ತಿಲ್ಲ.
ಭಾಳ ಕಷ್ಟ ಇದೆ ರೀ, ಕಷ್ಟ ಇದೆ, ಕಷ್ಟ ಇದೆ, ಕಷ್ಟ ಇದೆ.
ಕಷ್ಟ ಇದೆ. ಹ್ಞೂ
ತಿಂದು ತಿಂದು ಬೇಜಾರಾಯಿತು. ಇಷ್ಟು ಐಟಮ್ ಕೊಟ್ಟಿದ್ದಾರೆ.
ಹ್ಞೂ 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 ಕುಂದಾಪುರ ಉದಯ ಜ್ಯುವೆಲ್ಲರು ಫೋನ್ ಮಾಡಿದರು.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು,
ಆ ಮಗನಿಗೆ ಇಪ್ಪತ್ತೇಳು ವರ್ಷ, ಇಪ್ಪತ್ತ್ಮೂರು ವರ್ಷದ ಯಾರು ಇದ್ರೆ ಹೇಳು ಅಂತ ಉದಯ ಜ್ಯುವೆಲ್ಲರ್ ಈಗ ಫೋನ್ ಮಾಡಿದರು, ಮೊನ್ನೆ ಫೋನ್ ಮಾಡಿದರು.
ಆರು ಐಟಮ್ ಕೊಟ್ಟಿದ್ದಾರೆ. ನಮ್ಮಣ್ಣ, ನಮ್ಮ ಅತ್ತಿಗೆದು.
ಹ್ಞೂ ಕುಂದಾಪುರ ಉದಯ ಜ್ಯುವೆಲ್ಲರ್ ಗೊತ್ತಲ್ಲ? ಓ,
ನೋಡಿ, ಇದೊಂದು ಕರಿ ಕೊಟ್ಟಿದ್ದಾರೆ ಚಪಾತಿಗೆ. ಇದು ದಾಲು, ಇದು ಜೀರಾ ರೈಸು, ಇದು ವೆಜಿಟೇಬಲ್ಲು ಸಲಾಡ್ ಪಲ್ಯ ಥರ, ಹ್ಞೂ ಮೊಸರು.
ಚಪಾತಿನ ಇದು ತಿನ್ಬೋದಾ?
ಇಷ್ಟು ಕೊಟ್ಟಿದ್ದಾರೆ ನೋಡಿ. ತಿನ್ನೋದೇ ತಿನ್ಬೋದು, ಬೇಗ ಬೇಗ ತಿನ್ಬೇಕು, ಬಿಸಿ ಆರೋಗುತ್ತೆ ನೋಡಿ.
ತಿನ್ಬೋದೇನಾ? ಹೌದಾ?
ಇಷ್ಟು ಐಟಮ್ ಕೊಟ್ಟಿದ್ದಾರೆ ನೋಡಿ.
ಇದೇನಿದು?
ಪಲ್ಯ ಸುಮ್ಮನೆ
ಅಮ್ಮ ವಾಶ್ರೂಮ್ ಹೋಗಿದ್ದಾರೆ.
ಚೆನ್ನಾಗಿದೆ.
ಹಾಂ, ಒಂದು ಮೂರು ಜನಕ್ಕೆ ಒಂದೇ ಪ್ಲೇಟ್ ಹಾಕಿರ್ತಾವ ಅವನು.
ಪಾಪ ನಮ್ಮ ಅಣ್ಣನ ಮಗ ಪ್ರತಿಯೊಂದು ವಿಚಾರಿಸ್ತಿದ್ದಾನೆ, ಊಟ ಬಂತ, ಹೇಗಿದೆ, ಏನು ಅಂತೇಳಿ ವಿಚಾರಿಸ್ತಾ ಇದ್ದಾನೆ. ಚೆನ್ನಾಗಿದೆ, ಚಪಾತಿ ಸಾಫ್ಟಾಗಿ ಬಿಸಿ ಇದೆ, ಚೆನ್ನಾಗಿದೆ. ಓಯ್ ಪನ್ನೀರ್ ಕರಿ, ವಾವ್. ನಮ್ಮ ಅಣ್ಣಗೆ ಪನ್ನೀರ್ ತಿನ್ನಲ್ಲ, ನನಗೆ ಕೊಡ್ತಾನೆ ಎಲ್ಲ. ಪನ್ನೀರ್ ಕರಿ
ಇಲ್ಲ, ಪ್ಲೇಟ್ ಎಲ್ಲ ಅಂತ ಗೊತ್ತಾಗಿಲ್ಲ.
ಚೆನ್ನಾಗಿದೆ
ಎಲ್ಲಿಟ್ಟೆ?
ನೋಡ್ರಿ. ಗಂಡ ಹೆಂಡ್ತಿ ಇಬ್ಬರು ಪನ್ನೀರ್ ತಿನ್ನಲ್ಲ, ಎಲ್ಲ ನನಗೆ ಕೊಟ್ಟರು ಪನ್ನೀರು. ಚೆನ್ನಾಗಿದೆ ಊಟ. ವಂದೇ ಭಾರತಲ್ಲಿ ನೀವು ಊಟ ಹೇಗಿತ್ತೋ ಏನೋ ಹೋದ್ರೆ ಅಂತ ಯೋಚನೆ ಮಾಡಬೇಡಿ, ತುಂಬ ಚೆನ್ನಾಗಿದೆ ಊಟ. ಸಾಫ್ಟಾಗಿ ಬಿಸಿ ಬಿಸಿ ಕೊಡ್ತಾರೆ, ತಗೊಳ್ಳಿ. ವಂದೇ ಭಾರತ್ಗೆ ಹೋದಾಗ, ಟ್ರೈನಲ್ಲಿ ಹೋದಾಗ ಊಟ ತಗೊಳ್ಳಿ, ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಊಟ. ಊಟ ತುಂಬ ಚೆನ್ನಾಗಿತ್ತು. ಮೊಸರು ನೋಡಿ ಎಷ್ಟು ಗಟ್ಟಿಗಿದೆ ನೋಡಿ, ಹಿಂಗೆ ಬಗ್ಸಿದ್ರೂ ಆಗಲ್ಲ, ಬಗ್ಗಲ್ಲ. ಚೆನ್ನಾಗಿತ್ತು. ರೋಟಿ ಕರಿ ಎಲ್ಲ ಚೆನ್ನಾಗಿತ್ತು. ನಾನಂತೂ ಫುಲ್ಲು ಖಾಲಿ ಮಾಡಿದೆ. ನಮ್ಮ ಅಣ್ಣನೂ ನಮ್ಮ ಅತ್ತಿಗೆ ಪನ್ನೀರ್ದು ನನಗೆ ಕೊಟ್ಬಿಟ್ರು. ಅವರಿಬ್ಬರು ಪನ್ನೀರ್ ತಿನ್ನಲ್ಲ. ಚೆನ್ನಾಗಿತ್ತು. ನಾನಂತೂ ಫುಲ್ಲು ಊಟ ಮಾಡಿದೆ. ನಾನು ಯಾವಾಗಲೂ ಅಷ್ಟೇ, ಎಲ್ಲಿ ಹೋದ್ರೂ ವೇಸ್ಟ್ ಮಾಡಲ್ಲ, ಏನು ವೇಸ್ಟ್ ಮಾಡಿಲ್ಲ, ನೀಟಾಗಿ ಊಟ ಮಾಡಿದ್ದೀನಿ. ಇವಾಗ ಇದನ್ನು ತಿಂತೀನಿ ನೋಡಿ. ಮೊಸರು ಕಟ್ ಮಾಡ್ಬೋದು, ಅಷ್ಟು ಒಳ್ಳೆ ಹಲ್ವಾ ಥರ ಇದೆ ನೋಡಿ. ಒಂದು ವೆಟ್ ವೈಪ್ಸ್ ಕೊಟ್ಟಿದ್ದಾರೆ ಒರೆಸ್ಕೊಳ್ಳೋಕ್ಕೆ. ನನ್ನ ಕೈ ತುಂಬ ಗಲೀಜಾಗಿದೆ, ನಾನು ಅಲ್ಲೇ ಹೋಗಿ ತೊಳ್ಕೊಂಡು ಬರ್ತೀನಿ.
ಆಗಲ್ಲ, ಆಯ್ತು, ಹೇಳಲ್ಲ.
ಊಟ ಆಯಿತು,
ಇತ್ತು
ಊಟ ಆಯಿತು ಫುಲ್ಲು. ತಿರ್ಗಾ ಏನೋ ತೊಗೊಂಡು ಬಂದು ಕೊಡ್ತಾ ಇದ್ದಾರೆ, ಏನಂತ ಗೊತ್ತಿಲ್ಲ.
ಕೇಳಿಸ್ತಾ ಇದೆಯಾ? ನಿನ್ನೆ ಫೋನ್ ಮಾಡಿದೆ, ಗ್ಯಾಸ್ ಬೇಕಾದ್ರೆ ಫೋನ್ ಎತ್ತಿಲ್ಲ, ಫೋನ್ ಎತ್ತಿಲ್ಲ.
ಐಸ್ ಕ್ರೀಮು, ಯಪ್ಪಾ ನೋಡಿ ಫುಲ್ ಊಟ ಆಯಿತು.
ನಿನ್ನೆ ಬೆಳಿಗ್ಗೆನಾ?
ಹಾಂ, ಈಗ ಮದ್ ಈಗ ಮ ಈಗ ಈಗ ಮದ್ರ ಈಗ ಮಧುರಲ್ಲಿ ಇದೆಯಾ?
ನಂಗೆ ವೆನಿಲಾ ಐಸೇ ಇಷ್ಟ, ನಾನು ಚಾಕ್ಲೇಟ್ ಐಸ್ ತಿನ್ನಲ್ಲ.
ಮಧುರಲ್ಲ ರಾಮೇಶ್ವರನ?
ವೆನಿಲಾ ಐಸೇ ಕೊಟ್ಟಿದ್ದಾರೆ.
ಹಾಂ,
ವಾ ವಾ ವಾ, ನಮ್ಮಣ್ಣ ಕಾಲಲ್ಲಿದ್ದಾನೆ.
ಮಳೆ ಗಿಳೆ ಮಳೆ ಮಳೆ ಗಿಳೆ ಇಲ್ವಾ?
ವಾ ವಾ ವಾ, ನಾನು ಇದನ್ನು ನೆಕ್ಕಿ ತಿಂತೀನಿ, ನನಗಿಷ್ಟ.
ಮಳೆ ಇಲ್ವಾ?
ಯಾರೇನಾದರೂ ಅಂದ್ಕೊಳ್ಳಿ, ಯಾರೇನಾದರೂ ಅಂದ್ಕೊಳ್ಳಿ, ನನಗಿಷ್ಟ ಬಂದಂಗೆ ಇರೋದು.
ಹೌದು, ಈಗ ಅಯೋಧ್ಯೆಗೆ ಹೋಗ್ತೀನಿ.
ಯಮ್ಮಿ. ಯಾರು ಏನಾದರೂ ಅಂದ್ಕೊಳ್ಳಿ, ನಾನು ಇದೇ ಥರ. ಎಲ್ಲರೂ ನನ್ನೇ ನೋಡ್ತಾರೆ, ನೋಡ್ಕೊಳ್ಳಿ.
ಈಗ ಎ ಸಿ ಟ್ರೈನಲ್ಲೇ ಊಟ ಕೊಟ್ಟರು, ಐಸ್ ಕ್ರೀಮ್ ಕೊಟ್ಟರು, ತಿಂತಾ ಇದ್ದೀವಿ ಐಸ್ ಕ್ರೀಮ್ ಎಲ್ಲ.
ಹ್ಞೂ, ಸೂಪರು.
ಎಂಟುವರೆಗೆ ಅಯೋಧ್ಯೆಗೆ ಹೋಗ್ತೀವಿ ಇವಾಗ.
ನಾವು ಹೆಂಗೆ ಊಟ ನಮ್ಮಿಚ್ಛೆ, ನೋಟ ಪರರಿಚ್ಛೆ, ಅವರಿಷ್ಟ ನೋಡ್ಕೊಳ್ಳಿ.
ಇದು ಇದು ಟ್ರೈನ್ ಒಳಗಡೆ ಇದ್ದೀವಿ, ವಂದೇ ಭಾರತ್ ಟ್ರೈನಲ್ಲಿ.
ನಾನು ತಿನ್ನೋದು ನಾನು ತಿಂತೀನಿ.
ಹಾಂ, ನೀರು ಬಂತು, ಆಮೇಲೆ ಕಾಫಿ ಬಂತು, ಬಿಸ್ಕೆಟ್ ಬಂತು, ಗುಡ್ಡೆ, ಆಮೇಲೆ ಎರಡು ಚಪಾತಿ, ಪನ್ನೀರ್ ಗೊಜ್ಜು.
ಐಸು ಗಟ್ಟಿ ಇಲ್ಲ, ಐಸ್ ಒಂದು ಗಟ್ಟಿ ಇಲ್ಲ, ನೀರು
ಫ್ರೀ ಅಂದರೆ ಮೊದಲೇ.
ಪ್ರೆಸ್ ಮಾಡಿದ್ರೆ ಓಪನ್ ಆಗುತ್ತೆ. ಟಾಯ್ಲೆಟು ಟಾಯ್ಲೆಟು ಇದು ಎಲ್ಲಿದೆ ಟಾಯ್ಲೆಟು? ನನಗೇನು ಗೊತ್ತಿಲ್ಲ. ಟಾಯ್ಲೆಟಿಗೆ ಬಂದಿಲ್ಲ ನಾನು, ಫಸ್ಟ್ ಟೈಮ್ ಬಂದಿದ್ದು. ಎಲ್ಲಿದೆ? ಓ, ಇಲ್ಲೇ ಇದೆ ಟಾಯ್ಲೆಟ್. ಇಲ್ಲಿದೆ ನೋಡಿ. ಪಾಪ ನನಗೆ ಗೊತ್ತಿಲ್ಲ, ಅವ್ರು ಯಾರೋ ತೋರಿಸ್ತಾ ಇದ್ದಾರೆ ನೋಡಿ. ಇಲ್ಲಿದೆ ಟಾಯ್ಲೆಟು. ಟಾಯ್ಲೆಟು ಅಷ್ಟೇ ತುಂಬ ಕ್ಲೀನಾಗಿ ಚೆನ್ನಾಗಿದೆ ನೋಡಿ, ನೀಟಾಗಿ ಚೆನ್ನಾಗಿದೆ. ಇಲ್ಲಿ ಫ್ಲಶ್ ಮಾಡೋದು, ಇಲ್ಲಿ ಡಸ್ಟ್ ಡಸ್ಟ್ಬಿನ್ ಇದೆ, ಇಲ್ಲಿ ಹ್ಯಾಂಡ್ ವಾಶು ಎಲ್ಲ ನೀಟಾಗಿ ಚೆನ್ನಾಗಿದೆ, ಒಂಚೂರು ಸ್ಮೆಲ್ ಇಲ್ಲ ನೋಡಿ. ಇದು ಏನೋ ಆರೋಮ ಬರಕ್ಕೆ ಇಲ್ಲಿ ಇಟ್ಟಿದ್ದಾರೆ ನೋಡಿ. ಇದು ಕಿಟಕಿ ನೋಡಿ, ನೀಟಾಗಿದೆ. ಆ ಕಡೆ ಕೂತಿದ್ದಾರೆಲ್ಲ, ನಮ್ದು ಈ ಕಡೆ ಬೋಗಿ. ಹೆಂಗ್ ಅಲ್ಲಾಡುತ್ತೆ ನೋಡಿ ಟ್ರೈನು ಜಂಪ್ ಆದಾಗ. ಅಲ್ಲಿ ನೋಡಿ ನೋಡಿ, ಇಲ್ಲಿ ಪ್ರೆಸ್ ಮಾಡಿದ್ರೆ ಓಪನ್ ಆಗತ್ತೆ. ವೆಸ್ಟರ್ನ್ ಟಾಯ್ಲೆಟು ನೋಡಿ ಎಷ್ಟು ನೀಟಾಗಿದೆ ನೋಡಿ. ಇಂಡಿಯನ್ ಟಾಯ್ಲೆಟು ಇದೆ, ವೆಸ್ಟರ್ನ್ ಟಾಯ್ಲೆಟು ಇದೆ ನೋಡಿ. ನೋಡಿ, ಒಂದು ಚೂರು ಗಲೀಜಿಲ್ಲ, ಒರೆಸ್ದಂಗಿದೆ, ಸ್ಮೆಲ್ಲು ಇಲ್ಲ, ಏನೂ ಇಲ್ಲ, ನೀಟಾಗಿದೆ.
ಅಲ್ಲಿ ಇಂಡಿಯನ್ ಟಾಯ್ಲೆಟು, ಇಲ್ಲಿ ವೆಸ್ಟರ್ನ್ ಟಾಯ್ಲೆಟ್ ಇದೆ. ಇದು ಓಪನ್ ಆಗಲ್ಲ, ನಾವು ಹಿಂಗೆ ಪ್ರೆಸ್ ಮಾಡಿದ್ರೆ ಮಾತ್ರ ಓಪನ್ ಆಗುತ್ತೆ. ನಾವು ಒಳಗೆ ನಾವು ಒಳಗೆ ಹೋಗಿದ ತಕ್ಷಣ ಅದೇ ಇದೆ ನೋಡಿ, ನೋಡಿ ಮುಚ್ಕೊಳ್ತು.
Approaching Ayodhya Dham station.
Ayodhya ಇನ್ನೇನು ಸ್ಟಾಪ್ ಬರುತ್ತೆ ಈಗ. ನಾವು ಮೂರುವರೆಗೆ ಹತ್ತಿದ್ದಕ್ಕೆ ಈಗ ಎಂಟೂವರೆಗೆ ಅಯೋಧ್ಯ. ಈಗಿನೇನು ಎರಡು ಕಿಲೋಮೀಟ್ರ್ ಇದೆ
कृपया ट्रेन के रुकने के बाद ही सावधानी से उतरे।
ನೋಡಿ. ಇನ್ನೇನು ಇಳಿತೀವಿ. ನಾನು ಅಂದ್ಕೊಂಡೇ ಇರಲಿಲ್ಲ ಅಯೋಧ್ಯೆಗೆ ಬರ್ತೀನಿ ಅಂತೇಳಿ. ತುಂಬ ಖುಷಿ ಆಗ್ತಿದೆ. ರಾಮ ಜನ್ಮಭೂಮಿಗೆ ಬಂದಿರೋದು ತುಂಬ ಖುಷಿ ಆಗ್ತಿದೆ.
ಮೊಬೈಲೆಲ್ಲ ಇದೆಯಲ್ಲ,
ಹ್ಞೂ
ಚಾರ್ಜರ್ ಎತ್ಕೊಂಡ.
ಹಂಗೆ ಹೋಗಿ.
Doors open on left side.
ಹ್ಞೂ ಹ್ಞೂ ಇಲ್ಲ, ಇರಲಿ ಇರಲಿ ಇರಲಿ, ಪರವಾಗಿಲ್ಲ ಪರವಾಗಿಲ್ಲ, ನೀನು <laughs> ಪರವಾಗಿಲ್ಲ.
ಪರವಾಗಿಲ್ಲ.
ಜೈ ಶ್ರೀರಾಮ್. ನಿಮ್ಮನ್ನೇ ನೋಡ್ತಾ ಇದ್ದಾರೆ ಅವರು. ಜೈ ಶ್ರೀರಾಮ್. ಎಷ್ಟು ಪುಣ್ಯ ಮಾಡಿದ್ನೋ ಅಂತ ಅನಿಸ್ತಿದೆ ನನಗೆ.
कुछ ही समय में
ಅಯೋಧ್ಯೆಗೆ ಬರ್ತೀನಿ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರ್ಲಿಲ್ಲ. ಜೈ ಶ್ರೀರಾಮ್.
I have your attention. Two two five
ನೋಡಿ ಅಯೋಧ್ಯ,
is arriving shortly on platform number two.
Ayodhya Shriram ನೋಡಿ.
लखनऊ कानपुर
ನಮ್ಮದು ಬಸ್ ಟ್ರೈನ್ ಇದು ನೋಡಿ. ಶ್ರೀರಾಮ್ ಮಂದಿರ್ ಮಾರ್ಗ. ಹಾಂ,
दो पर आ रही है।
ಒಂದೂವರೆ ಕಿಲೋಮೀಟ್ರು ಇಲ್ಲಿಂದ, ಒಂದೂವರೆ ಕಿಲೋಮೀಟ್ರ್ ಇದು. ಆದರೆ ನಮ್ಮದು ರೂಮ್ ಮಾಡಿರೋದು ಇಲ್ಲಿಂದ ಹದಿನೈದು ಕಿಲೋಮೀಟ್ರೇನೋ ಆಗತ್ತೆ ನೋಡಿ. ನಿಜವಾಗ್ಲೂ ನಮ್ಮ ಅಣ್ಣನ ಮಗನಿಗೆ ತುಂಬ thanks ಹೇಳಬೇಕು. ಯಾಕಂದರೆ ಅವನೇ ಬುಕ್ ಮಾಡಿ ಅತ್ತೆ ಹೋಗಿ ಬನ್ನಿ ಅತ್ತೆ ಹೋಗಿ ಬನ್ನಿ ಅಂದಿದ್ದು. Thanks ಕಣೋ ರೋಹಿತ. ಎಷ್ಟು ಖುಷಿ ಆಗ್ತಿದೆ ಅಂದರೆ ನನಗೆ ಒಂಥರ ವೈಬ್ರೇಷನ್ ಆಗ್ತಾ ಇದೆ ನನಗೆ, ಮೈಯೆಲ್ಲ ಒಂಥರ ವೈಬ್ರೇಷನ್ ಆಗ್ತಾ ಇದೆ ಅಯೋಧ್ಯೆಗೆ ಬಂದು ಇಳಿದಿದ್ದು. ನೋಡಿ ಅವರೆಲ್ಲ ಹಾಯ್ ಹೇಳ್ತಿದ್ದಾರೆ. ನನಗೆ ಇವ್ರ ಭಾಷೆ ಬರಲ್ಲ, ಏನು ಮಾಡಲಿ. ವಾವ್, ಅಯೋಧ್ಯೆ ರೈಲ್ವೆ ಹೇಗಿದೆ ಅಂತ. ರಾತ್ರಿ ಎಂಟೂವರೆ ಈಗ ಟ್ರ ಟೈಮು. ನೋಡಿ ಎಷ್ಟು ಇದೆ ಒಳೆ. ಅಯೋಧ್ಯೆ ನೋಡ್ದಂಗೆ ಆಗ್ತಿದೆ ನನಗೆ ರೈಲ್ವೆ ಸ್ಟೇಷನ್ನೇ ನೋಡಿ. ನಮ್ಮಣ್ಣ ಆ ವಿಡಿಯೋ ಮಾಡಮ್ಮ, ಈ ವಿಡಿಯೋ ಮಾಡಮ್ಮ ಅಂತಿದ್ದಾನೆ ನೋಡಿ. ನನ್ನ ಹತ್ರ ಲಗೇಜು ಕೊಡಲ್ಲ, ಸಣ್ಣದೊಂದು ಕೊಟ್ಟಿದ್ದಾರೆ. ಪಾಪ ಅವರೇ ಹಿಡ್ಕೊಂಡು ಓಡಾಡ್ತಿದ್ದಾರೆ.
ರಾಮ ಮಂದಿರ್.
ಅಯೋಧ್ಯ ರಾಮ್ ಜಂಕ್ಷನ್ ನೋಡಿ. ರಾತ್ರಿ ಎಂಟೂವರೆಗೂ ಎಷ್ಟು ರಶ್ ಇದೆ ನೋಡಿ. ನೋಡಿ ಇಲ್ಲಿ ಆಟೋದವ್ರದ್ದು ಒಂದು ಇದೇ ಮಾಡ್ಕೊಂಬಿಟ್ಟಿರ್ತಾರೆ. ಅವರು ಎಷ್ಟು ಕೇಳ್ತಾರೆ, ನೀವು ಅದ್ರಲ್ಲಿ ಅರ್ಧ ಕೇಳಬೇಕು. ಇಲ್ಲಿ ನಮಗೆ ಐನೂರು ರೂಪಾಯಿ ಕೇಳಿದ್ರು, ನಾವು ನೂರೈವತ್ತು ಕೇಳಿದ್ವು, ಅವ್ರು ಹ್ಞೂ ಅಂತ ಹೇಳಿದ್ದಾರೆ ನೋಡಿ. ಅವರು ಆರುನೂರು ರೂಪಾಯಿ ಕೇಳಿದ್ರು, ನಾವು ನೂರೈವತ್ತು ರೂಪಾಯಿ ಕೇಳಿದ್ವು. ಇವಾಗ ಬರ್ತಾ ಇದ್ದಾರೆ. ಅದಕ್ಕೆ ನೀವು ಸ್ವಲ್ಪ ಕಡಿಮೆಗೆ ಕೇಳ್ಬಿಟ್ಟು ಆಮೇಲೆ ಒಂಚೂರು ಐವತ್ತು ರೂಪಾಯಿ ನೂರು ರೂಪಾಯಿ ಜಾಸ್ತಿ ಮಾಡಿ. ತುಂಬ ಇಲ್ಲಿ ಅವ್ರು ಹೇಳ್ದಷ್ಟು ಕೊಡಬೇಡಿ. ನಮ್ಮ ಅಣ್ಣನ ಮಗ home stay home stay book ಮಾಡಿದ್ದಾನೆ, ಹಾಗಾಗಿ ಅಲ್ಲಿ ಹೋಗ್ತಾ ಇದ್ದೀವಿ. ಅವರು ನಾವು ನೂರೈವತ್ತು ರೂಪಾಯಿ ಕೊಡ್ತೀವಿ ಅಂತ ಹೇಳಿ ಒಪ್ಕೊಂಡು ಹೋಗ್ತಾ ಇದ್ದೀವಿ.
ಇದೇನೆ ಇದೇ ಧಾಮ್ ರೈಲ್ವೆ ಸ್ಟೇಷನ್ ಇದು.
ಹ್ಞೂ
ನಾಳೆ ಹೋಗೋದು ಅಲ್ಲಿಂದ ಅಂತ ಗೊತ್ತಾಗಲ್ಲ. ನೀನು ಕೇಳೋದು ಹೇಳ್ಬೇಕಂದ್ರೆ ಹಿಂದಿ. ಅರೆ ಘುಮಾ ಹೋ.
ನೋಡಿ ಅಯೋಧ್ಯೆ ಫುಡ್ಡು ಅಂಡ್ ಹಾಸ್ ಅಯ್ಯೋ ಫುಡ್ ಅದು ಹಾಸ್ಪಿಟ್ಲು ಇಲ್ಲ ಊಟದ ಹೋಟ್ಲು ಗೊತ್ತಿಲ್ಲ. ಅಯೋಧ್ಯೆ ನೋಡಿ ಹೇಗಿದೆ ಎಲ್ಲ ಕಡೆನೂ. ಇದು ರಾಮಶಬರಿ.
ಅಷ್ಟೊಂದು ಬಿಸಿಲು ಅನಿಸ್ತಾ ಇಲ್ಲ
ಏನ್ ಶೆಕೆ.
ಮೂವತ್ತೆಂಟು ಇದೆಯಪ್ಪ ಇಲ್ಲ ಅಲ್ವಾ? Up and ಕೃಷ್ಣ ಅರಸು ಬಂದು ರಾಮಕೃಷ್ಣ ಅರಸು ಹೋಮ್ ಸ್ಟೇ ಎಲ್ಲ ಅದೇ ಹೋಮ್ ಸ್ಟೇ ಅಂತ ಇಟ್ಕೊಂಡಿದ್ದಾರೆ.
ಕೆಳಗಡೆ ಇವ್ರದ್ದು ಮನೆ ಇದೆ. ಎಕ್ಸ್ಟ್ರಾ ಒಂದು ರೂಮ್ ಇರುತ್ತಲ್ವ ನೋಡಿ, ಈ ಥರ ಹೋಮ್ ಸ್ಟೇ ಅಂತ ಕೊಡ್ತಾರೆ. ಈ ಥರ ಇತ್ತು ಹೋಮ್ ಸ್ಟೇ ನೋಡಿ. ಎ ಸಿ, ದೊಡ್ಡ ಕಾಟು. ಈ ರೂಮ್ ಎಕ್ಸ್ಟ್ರಾ ಅವ್ರಿಗಿರುತ್ತೆ, ಏನು ಯೂಸ್ ಆಗಲ್ವಲ್ಲ, ಹಾಗಾಗಿ ಇದನ್ನು ಬಾಡಿಗೆ ಕೊಡ್ತಾರೆ. ಈಗ ಬಂದು ಅಯೋಧ್ಯೆದಲ್ಲಿ ಉಳ್ಕೊಂಡ್ವು, ತುಂಬ ಚೆನ್ನಾಗಿದೆ. ನಮ್ಮ ಅಣ್ಣನ ಮಗ ನೋಡಿ ಮಾಡಿನೇ ಚೆನ್ನಾಗಿ ಮಾಡಿದ್ದಾನೆ. ಕೆಳಗಡೆ ಇವ್ರದ್ದು ಮನೆ ಇದೆ. ಎಕ್ಸ್ಟ್ರಾ ಒಂದು ರೂಮ್ ಇರುತ್ತಲ್ವ ನೋಡಿ, ಈ ಥರ ಹೋಮ್ ಸ್ಟೇ ಅಂತ ಕೊಡ್ತಾರೆ. ಈ ಥರ ಇತ್ತು ಹೋಮ್ ಸ್ಟೇ ನೋಡಿ. ಎ ಸಿ, ದೊಡ್ಡ ಕಾಟು. ಈ ರೂಮ್ ಎಕ್ಸ್ಟ್ರಾ ಅವ್ರಿಗಿರುತ್ತೆ, ಏನು ಯೂಸ್ ಆಗಲ್ವಲ್ಲ, ಹಾಗಾಗಿ ಇದನ್ನು ಬಾಡಿಗೆ ಕೊಡ್ತಾರೆ. ಈಗ ಬಂದು ಅಯೋಧ್ಯೆದಲ್ಲಿ ಉಳ್ಕೊಂಡ್ವು, ತುಂಬ ಚೆನ್ನಾಗಿದೆ. ನಮ್ಮ ಅಣ್ಣನ ಮಗ ನೋಡಿ ಮಾಡಿನೇ ಚೆನ್ನಾಗಿ ಮಾಡಿದ್ದಾನೆ. ಬೆಳಗ್ಗೆ ಐದು ಮುಕ್ಕಾಲು ಅಯೋಧ್ಯೆಗೆ ಹೊರಟಿದ್ದೀವಿ ಈಗ ರೂಮಿಂದ. ರೂಮಲ್ಲಿ ಎಷ್ಟು ಚೆನ್ನಾಗಿ ನಾವು ಹೋಮ್ ಸ್ಟೇ ಮಾಡಿದ್ದಿದ್ದು. ಯಹ ಘರ್ ಆಪ್ಕಾ ಭೀ ಹೇ, ಘರ್ ಕೋ ಸ್ವಚ್ಛ ರಖ್ನಾ ಸಂಸ್ಕಾರ ಹೇ. ಅತಿಥಿ ಗೃಹಕ್ಕೆ ಪರಿಸರ್ ಮೇ ಮಾಂಸ್ ಮದಿರ್ ಏವ್ ಧೂಮಪಾನ್ ಪೂರ್ಣತಃ ವರ್ಜಿತ್ ಹೇ. ನೋಡಿ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ. ಎಷ್ಟು ಬೆಳಕಾಗಿದೆ ನೋಡಿ. ಆರು ಗಂಟೆಗೆ ಹತ್ತು ನಿಮಿಷ ಇದೆ, ಎಷ್ಟು ಬೆಳಕಾಗಿದೆ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಇನ್ನು ಮುಂದೆ ಈ ವಿಡಿಯೋದಲ್ಲಿ ಅಯೋಧ್ಯೆನ ತೋರಿಸ್ತೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಧನ್ thank you.